ಮತ್ತೊಂದು ವಿಡಿಯೋಗೆ ಸ್ವಾಗತ. ನೆನ್ನೆ ಕೊಡಚಾದ್ರಿ ಟ್ರೆಕ್ಕಿಂಗ್ ಮುಗಿಸ್ಕೊಂಬಂದು ಹೋಮ್ ಸ್ಟೇಲಿ ರೆಸ್ಟ್ ಮಾಡಿ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಅಲ್ಲೇ ತಿಂಡಿ ಮಾಡಿ ಅಲ್ಲಿಂದ ಹತ್ರದಲ್ಲಿದ್ದಂಥ ದೇವಗಂಗೆ ಪಾಂಡ್ಗೆ ಬಂದ್ವಿ. ಇದು ಕೆಳದಿಯರ ಕಾಲದಲ್ಲಿ ನಿರ್ಮಾಣವಾದಂಥ ಸುಸಜ್ಜಿತವಾದಂಥ ಸ್ನಾನಕೊಳ. ಏಳು ಕೊಳಗಳಿವೆ. ಅದರಲ್ಲಿ ಒಂದು ಕೊಳ ತುಂಬಿ ಇನ್ನೊಂದು ಕೊಳ ಕೊಳಕ್ಕೆ ನೀರು ಹರ್ಕೊಂಡೋಗೋ ರೀತಿಯಲ್ಲಿ ಇದು ಮಾಡವ್ರೆ. ಇಲ್ಲಿ ಅವ್ರ ಕಾಲದಲ್ಲಿ ಕ್ರೀಡಾಂಗಣ ಥರ ಉಪಯೋಗ ಆಗ್ತಿತ್ತು. ಈಗ ನಾವು ಬಂದ್ವಿ ಇಲ್ಲಿಗೆ. ಬಂದಾಗ ಇನ್ನೊಂದು ಯಾರೋ ಟ್ರೆಕ್ ಆರ್ಗನೈಸರು ಅವ್ರು ಕರ್ಕೊಂಬಂದಿದ್ದವ್ರನ್ನೆಲ್ಲ ಕರ್ಕೊಂಬಂದಿದ್ರು. ಒಳ್ಳೆ ಜಾತ್ರೆ ಥರ ಆಗ್ಬಿಟ್ಟದೆ ಇದು. ಸಾಕಷ್ಟು ಚೆನ್ನಾಗದೆ ನೋಡೋಕ್ಕೆ. ಬಟ್ ಇಲ್ಲಿ ಬಂದವರೆಲ್ಲ ಬರೀ ಫೋಟೋ ಶೂಟು ಅದರಲ್ಲೇ ಆಗೋಯ್ತು. ಬಂದು ಫೋಟೋಗಳು ಬಂದ ತಕ್ಷಣ ಶುರು ಹಚ್ಕೊಂಡ್ರು. ಇಲ್ಲೊಂದು ಚಿಕ್ಕದಾಗಿ ದೇವಸ್ಥಾನ ಇದೆ. ಇದು ಮುಗಿಸ್ಕೊಂಡು ನಗರ ಫೋರ್ಟ್ಗೆ ಹೋಗ್ಬೇಕು. ಅಲ್ಲಿಂದ kavaledurga ಟ್ರೆಕ್ಕಿಂಗ್ ಹೋಗಿ ಅಲ್ಲಿಂದ ರಿಟರ್ನು ಸಂಜೆಗೆ kuppalli ಗೆ ಹೋಗಿ ಅಲ್ಲಿಂದ ರಿಟರ್ನ್ ಬೆಂಗಳೂರಿಗೆ ಹೊರಡೋದು ಅಂತಿರೋದು. ಇವಾಗ ಇಲ್ಲಿ ಬಂದಿದ್ವಿ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನಾನು ಈ ಕಡೆ ಎಂಡಿಗೆ ಬಂದು ಈ ಕಡೆ ಜನ ಕಡಿಮೆ ಇದ್ದರು. ಈ ಕಡೆ ಬಂದು ನೋಡ್ತಾಯಿದ್ನಿ. ಆ ಕಡೆ ಎಲ್ಲ ನೋಡ್ತಿದ್ದೀರಲ್ಲ, ಎಲ್ಲ ಹೆಂಗೆ ತುಂಬವ್ರೆ, ಫೋಟೋ ಗೀಟೋಗಳು ತಗೊಂಡು ನಿಂತವ್ರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಸಿಕ್ಕಾಪಟ್ಟೆ ಆಗಿನ ಕಾಲದಲ್ಲಿ ಕೆಳದಿಯರ ಕಾಲದಲ್ಲೇ ತುಂಬ ಚೆನ್ನಾಗಿ, ಕೆಳದಿಯರ ಕಾಲದಲ್ಲಿ ಅವ್ರ ಮನೆಯವರು ಪರ್ಸ್ನಲ್ ಯೂಸ್ಗೆ ಅಂತಲೇ ಕಟ್ಸ್ಕೊಂಡಿದ್ದು ಅನಿಸ್ತದೆ. ಚೆನ್ನಾಗದೆ. ಅಂದರೆ ಆಗಿನ ಕಾಲದಲ್ಲಿ ರಾಜರು ಬಂದು ರೆಸ್ಟ್ ಮಾಡೋದಕ್ಕೆ ಈ ಥರಕ್ಕೆ ಅವ್ರವ್ರ ಸಾಮ್ರಾಜ್ಯದಲ್ಲಿ ಕೆಲವೊಂದು ಸ್ಥಳಗಳನ್ನ ಗುರುತಿಸಿ ಈ ಥರ ಏನಾದರೂ ಮಾಡ್ಕೊತಿದ್ರು. ಆ ಥರ ಇದನ್ನು ಮಾಡ್ಕೊಂಡಿರೋದು ಅನಿಸ್ತದೆ. ತುಂಬ ಚೆನ್ನಾಗದೆ ಇಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಇದನ್ನು ಮುಗಿಸ್ಕೊಂಡು ಇಲ್ಲಿಂದ ನಗರ ಫೋರ್ಟ್ಗೆ ಹೋಗ್ತೀವಿ. ಅಲ್ಲಿಂದ ಆ ದೇವಗಂಗೆ ಪಾಂಡ್ನಿಂದ ಇಲ್ಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗುತ್ತೆ ಅಷ್ಟೇ ನಗರ ಫೋರ್ಟು. ಇಲ್ಲಿ ಬಂದ್ವಿ. ಇಲ್ಲಿ ಬಂದರೆ ಇಲ್ಲೆಲ್ಲ ಚೆನ್ನಾಗಿದೆ ಪ್ಲೇಸ್, ಏನು ತೊಂದರೆ ಇಲ್ಲ. ಇದು ಕೆಳದಿಯವ್ರ ಕಾಲದಲ್ಲೇ ಕಟ್ಸಿರುವಂಥದ್ದು. ಬಟ್ ಇಲ್ಲಿ ಎಲ್ಲ ಫೋಟೋ ವೀಡಿಯೋಗಳ ಹಾವಳಿ, ಎಲ್ಲ ಅದರಲ್ಲೇ ಬ್ಯುಸಿ. ಇಲ್ಲಿ ಆಲ್ಮೋಸ್ಟು ಇದೆಲ್ಲ ಡೆಸ್ಟ್ರಾಯ್ ಆಗದೆ, ಅಷ್ಟೋ ಇಷ್ಟೋ ಉಳಿದಿದೆ. ಅದು ಉಳಿದಿರೋದನ್ನ ನೋಡೋಕ್ಕೆ ಸಾಕಷ್ಟು ಜನ ಬರ್ತಾರೆ. ಇಲ್ಲಿ ಏನು ಆಲ್ಮೋಸ್ಟ್ ಚೆನ್ನಾಗಿರೋದು ಯಾವುದಿಲ್ಲ, ಎಲ್ಲ ಆಗಿನ ಕಾಲದಲ್ಲಿ ಯಾವಾಗೋ ಯುದ್ಧ ಸಮಯದಲ್ಲೆಲ್ಲ ಹಾಳಾಗಿದೆ. ಫೋಟೋ ವೀಡಿಯೋ ತಗೊಳಕ್ಕೆ ಮಾತ್ರ ಒಳ್ಳೆ ಜಾಗ. ತಗೊಳ್ತಿರೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಮ್ಗೆ ಇಂಟ್ರೆಸ್ಟ್ ಇಲ್ಲದೆ ಇರೋದ್ರಿಂದ ಅದು ಸರಿ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಫೋಟೋ ವೀಡಿಯೋ ತಗೊಳಕ್ಕೆ ಜಾಗ ಚೆನ್ನಾಗಿರೋದ್ರಿಂದ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಫೋಟೋ ತಗೊಂಡು ಎಲ್ಲ ಟೈಮ್ ಪಾಸ್ ಮಾಡ್ತಾರೆ. ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಆ ಮೇಲ್ಗಡೆ ಟಾಪು, ಅಲ್ಲಿಗೆ ಹೋಗಿ ಈ ಕಡೆ ಎಲ್ಲ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಒಂದಷ್ಟೊತ್ತು ಕೂತಿದ್ದು ಹೊರಡೋದೆ. ನಗರ ಫೋರ್ಟಿಂದ ಹೊರಟು kavaledurgaಕ್ಕೆ ಬಂದ್ವಿ. ಅಲ್ಲಿ ಪಾರ್ಕಿಂಗ್ ಹತ್ರ ಟಿ ಟಿ ನಿಲ್ಲಿಸಿ ಅಲ್ಲಿಂದ ಇಳಿದು ಇವಾಗ kavaledurga fort ಹತ್ಕೊಂಡು ಹೋಗ್ತಾಯಿದ್ದೀನಿ. ಇದು ಈಸಿ ಟ್ರೆಕ್ಕು. ಪೂರ್ತಿ ಟ್ರೆಕ್ನ ಒಂದು ಎರಡೂವರೆ ಗಂಟೆ ಮೂರು ಗಂಟೆಲಿ ಹತ್ತಿ ಇಳಿಬೋದು. ಇದು ಹಿಂದಿನ ಕಾಲದಲ್ಲಿ ಭುವನಗಿರಿ ಅಂತ ಕರೀತಾ ಇದ್ರಂತೆ. ಕೆಳದಿಯರ ಕೆಳದಿಯರ ಸರ್ ಕಾಲದ ಇದನ್ನು. ತುಂಬ ಮೇಲ್ಗಡೆ ಅವಶೇಷ ಅವಶೇಷಗಳಷ್ಟೇ ಉಳಿದಿದೆ, ಎಲ್ಲ ಹಾಳಾಗದೆ. ಮೇಲ್ಗಡೆ ಒಂದು ದೇವಸ್ಥಾನ, ಒಂದು ಕೊಳ ಇದೆ, ಅದು ಒಳ್ಳೆ ಸ್ಥಿತಿಲದೆ. ಇನ್ನು ಆಲ್ಮೋಸ್ಟ್ ಎಲ್ಲ ಹಾಳಾಗದೆ. ನಾನು ಮುಂಚೆ ಒಂದು ಸಲ ಬಂದಾಗ ಅಲ್ಲಿ ವ್ಯೂ ನೋಡಿ, ಮಧ್ಯದಲ್ಲಿ ಹೋದಾಗ ಅರಮನೆನ ಸಿಗ್ತದೆ. ಅಲ್ಲಿ ವ್ಯೂ ನೋಡಿನೇ ನನಗೆ ಭಾಳ ಇಷ್ಟ ಆಗೋಗಿತ್ತು. ನಾನು ತುಂಬ ಮೇಲೆ ಹೋಗ್ಲ, ಅಲ್ಲೇ ಕೂತ್ಕೊಂಡು ಅಲ್ಲೇ ವ್ಯೂ ನೋಡ್ಕೊಂಡು ಕೂತ್ಕೊಬಿಟ್ಟಿದ್ದೆ, ಅಷ್ಟು ಚೆನ್ನಾಗಿತ್ತು. ಸಣ್ಣದಾಗಿ ಮಳೆ ಬರ್ತಾಯಿತ್ತು ಅವಾಗ. ಈಗೂ ಮೋಡ ಮುಚ್ಕೊಂಡಿದೆ, ಮಳೆ ಬರ್ಬೋದು ಅಂತ ಡಿಫಿಕಲ್ಟ್ ಏನಿಲ್ಲ. ಈಸಿ ಈಸಿ ಟ್ರೆಕ್ ಇದು, ಆರಾಮಾಗಿ ಹತ್ತಿ ಇಳಿಬೋದು. ನೋಡುವ, ಈಗ ನಾನು ಶುರು ಮಾಡಿದ್ದೀನಿ. ಹನ್ನೊಂದು ನಲ್ವತ್ತೈದು, ಮೂರು ಗಂಟೆ ಅಷ್ಟರಲ್ಲಿ ಬರಬೇಕು. ಆಮೇಲೆ ಇಲ್ಲಿಂದ kuppalli ಗೆ ಹೋಗ್ಬೇಕು. ಇಲ್ಲೆಲ್ಲ ಸಖತ್ತಾಗಿದೆ, ನೋಡೋಣ ಮೇಲೆ ಹೆಂಗಿರ್ತದೆ ಅಂತ. ಕೆಳಗಡೆಯಿಂದ ಮೇಲೆ ಹತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ವಾಕ್ ಮಾಡ್ಕೊಂಡು ಬಂದೆ. ಬಂದಾಗ ಫಸ್ಟು ಸಿಗೋದು ಕೋಟೆ ಅವಶೇಷ, kavaledurga ಮೂರು ಸುತ್ತಿನ ಕೋಟೆ ಅಂತೆ. ಇಲ್ಲಿ ಫಸ್ಟು ಇದು ಮೊದಲನೇ ಸುತ್ತಿಂದ ಇದು ಅನಿಸುತ್ತೆ. ಇಲ್ಲಿ ಮೊದಲನೇ ಹೆಬ್ಬಾಗ್ಲಿತ್ತು ಅನಿಸುತ್ತೆ. ಈಗೆಲ್ಲ ಹಾಳಾಗದೆ. ಲೈಟಾಗಿ ಮಳೆ ಬರೋಕ್ಕೆ ಶುರು ಆಯಿತು. ನನ್ನ ಕಾಲು ಸಿಕ್ಕಾಪಟ್ಟೆ ಸ್ವೆಟ್ ಆಯ್ತದೆ. ಚಪ್ಪಲಿಲೇ ಬಂದೆ, ಜಾರ್ಕ ಜಾರ್ಕೊಂಡು ಕಾಲು ಸ್ಲಿಪ್ ಆಯ್ತದೆ. ಈಸಿ ಟ್ರೆಕ್ಕು, ಏನು ಶೂ ಎಲ್ಲ ಬೇಕಿಲ್ಲ. ನನ್ನ ಕಾಲು ಸಿಕ್ಕಾಪಟ್ಟೆ ಸ್ವೆಟ್ ಆಯ್ತದೆ, ಡಸ್ಟ್ ಬಿದ್ದರೆ ಹೆಜ್ಜೆ ಇಡೋಕ್ಕೆ ಕಷ್ಟ ಆಯ್ತದೆ, ಹಂಗಾಗೋಯ್ತು. ಇಲ್ಲಿ ಬಂದ್ವಿ, ಆಲ್ಮೋಸ್ಟು ಸ್ವಲ್ಪ ದೂರ ಬಂದಿದ್ವಿ. ಇಲ್ಲಿಂದ ಮೆಟ್ಲು ಅಲ್ಲಿ ತನಕ ಕಲ್ ಮೇಲೆ ಹತ್ಕೊಬರ್ಬೇಕಿತ್ತು. ಇಲ್ಲಿ ಅಲ್ಲೊಂದು ಇಲ್ಲೊಂದು ಮೆಟ್ಲುಗಳು ಸಿಗ್ತವೆ, ನೋಡ್ಕೊಂಡು ಹತ್ಕೊಂಡು ಹೋಗ್ಬೇಕು. ನಾವು ಕೆಳಗಡೆ ಬಂದಾಗ ಬಿಸಿಲಿತ್ತು, ಸ್ವಲ್ಪ ಮೇಲೆ ಬತ್ತಿದಂಗೆ ಮಳೆ ಶುರು ಆಯಿತು. ನಮ್ಮ ಟಿ ಟಿ ಡ್ರೈವರು ಹೇಳಿದ್ರು, ಯಾವುದಕ್ಕೂ ಛತ್ರಿ ಇಟ್ಕೊಂಡಿರಿ, ಮಳೆ ಗ್ಯಾರಂಟಿ ಬರ್ತದೆ ಅಂತ. ಇಲ್ಲಿ ಮೇಲ್ಗಡೆ ಬರ್ತಾ ಇದ್ದಂಗೆ ಮಳೆ ಬಂತು. ಇದು ಇಲ್ಲೊಂದು ಸುತ್ತಿನ ಕೋಟೆ ಅದೇ, ಇದು ಎರಡನೇ ಸುತ್ತಿನ ಕೋಟೆ ಅನಿಸ್ತದೆ. ಇಲ್ಲೊಂದು ಹೆಬ್ಬಾಗ್ಲಿತ್ತು ಅನಿಸ್ತದೆ. ಎಲ್ಲ ಕಡೆ ಆಗಿನ ಕಾಲದಲ್ಲಿ ಪಾರೆ ಏನೋ ಶತ್ರುಗಳು ಯಾರಾದರೂ ಆಕ್ರಮಣ ಮಾಡೋಕೆ ಬರ್ತಾರೆ ನೋಡೋಕೆ ಅಂದ್ಬಿಟ್ಟು ಎಲ್ಲ ದ್ವಾರದ ಹತ್ರ ವಾಚ್ ಟವರ್ ಇರ್ತಿತ್ತು. ಇಲ್ಲೂ ಹಂಗೆ ಇತ್ತು. ನಾನು ಹೋದ ಸರಿ ಬಂದಾಗ ನೋಡಿದ್ದೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಅಲ್ಲಲ್ಲಿ ಇರ್ತಿತ್ತು. ಇದು ಕೋಟೆ ದ್ವಾರ ಒಂದು. ಇಲ್ಲೇನೋ ಮನೆ ಥರ ಇದೆ. ಮೋಸ್ಟ್ಲಿ ಇಲ್ಲಿ ಕಾವಲು ಕಾಯಕ್ಕೆ ಯಾರಾದ್ರು ಇರ್ತಿದಾರಲ್ಲ, ಅವ್ರಿಗೆ ಬೇಕಾಗದಂಥ ವ್ಯವಸ್ಥೆ ಏನಾದರೂ ಬೇಕಾದರೆ ಮಾಡೋದಕ್ಕೋಸ್ಕರ ಇದೇನಾದರೂ ಮಾಡಿರ್ಬೋದು. ಆಲ್ಮೋಸ್ಟ್ ಎಲ್ಲ ಶಿಥಿಲಾವಸ್ಥೆಗೆ ಬಂದ್ಬಿಟ್ಟದೆ, ಏನೂ ಇಲ್ಲ, ಎಲ್ಲ ಹಾಳಾಗಿ ಗಿಡ ಗಂಟೆಗಳು ಬೆಳ್ಕೊಂಡದೆ. ಮಳೆ ಜೋರಾಯಿತು, ಛತ್ರಿ ತೆಗೆದು ಇಟ್ಕೊಂಡು ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು ಇನ್ನು ಸ್ವಲ್ಪ ದೂರ. ಇಲ್ಲಿ ಅರಮನೆ ಇದೆಯಲ್ಲ, ಈ ಅರಮನೆ ಹತ್ರ ಬಂದ್ವಿ. ಇದಂತೂ ಪೂರ್ತಿ ಅವಶೇಷನೇ ಉಳಿದಿರೋದು, ಬರೀ ಪಿಲ್ಲರ್ಗಳಷ್ಟೇ ಕಾಣಿಸ್ತದೆ, ಇಲ್ಲೇನೂ ಕಾಣಿಸಲ್ಲ. ಈ ಪೂರ್ತಿ ಗೋಡೆ ಆಗಲಿ ಏನಾಗಲಿ ಏನಿಲ್ಲ, ಬರೀ ಪಿಲ್ಲರ್ಗಳಷ್ಟೇ ಇರೋದು. ಇಲ್ಲಿಗೆ ಅಷ್ಟೇ, ಇಲ್ಲಿ ತನಕ ಬರೋಕೆ ಅಷ್ಟೇ ಆಗೋದು. ಮೇಲ್ಗಡೆ ವ್ಯೂ ಪಾಯಿಂಟ್ವರೆಗೂ ಬಿಡಲ್ಲ, ಏನೋ ಲ್ಯಾಂಡ್ ಸ್ಲೈಡ್ ಆಗಿ ಒಂದು ಎರಡು ವರ್ಷದಿಂದ ಕ್ಲೋಸ್ ಆಗೋಯ್ತಂತೆ. ಅಲ್ಲೊಂದು ಪುಷ್ಕರಣಿ ಇತ್ತು, ಅಲ್ಲಿ ನೋಡಿಕೊಂಡು ರಿಟರ್ನ್ ಇಳಿದೋಗ್ಬೇಕು ಅಷ್ಟೇ.
ಏನು ನಾವು ಬಂದಾಗ ಏನು ಮಳೆ ಏನೋ ಅಂತ ಆಗಲ್ಲ, ಮೋಡ ಮುಚ್ಕೊಂಡದೆ, ವೆದರ್ ಚೆನ್ನಾಗದೆ. ಇದನ್ನೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಹೊಟ್ಟೆ ಉರಿತದೆ. ಇದು ಸಿಕ್ಕಾಪಟ್ಟೆ ದೊಡ್ಡ ಅರಮನೆನೇ ಅನ್ನಿಸ್ತದೆ. ಬರೀ ಪಿಲ್ಲರ್ ಬಿಟ್ಟು ಏನಿಲ್ಲ, ಚಿಕ್ಕ ಚಿಕ್ಕದಾಗೆಲ್ಲ ಗೋಡೆ, ಅದು ಮಳೆ ಬಂದೆಲ್ಲ ಕುಸ್ತೋಗಿರೋ ಥರ ಅನ್ನಿಸ್ತದೆ. ಎಲ್ಲ ಗೋಡೆ ದಪ್ಪ ಗೋಡೆ ಇತ್ತು ಅನಿಸ್ತದೆ, ಎಲ್ಲ ಕುಸ್ತೋಗಿ ಮಾಡಿ ಬರೀ ಅವಶೇಷಗಳಷ್ಟೇ ಉಳಿದಿದೆ. kavaledurga fort ಇಲ್ಲಿ ಮುಗೀತು. ಈಗ ಇಲ್ಲಿಂದ ಇಳಿದು ಕೆಳಗಡೆ ಹೋಗ್ಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ, ಅರ್ಧ ಗಂಟೆ ಸಾಕು ಇಳಿದೋಗ್ಬಿಡ್ಬೋದು. ಅಲ್ಲಿ ಹೋಗಿ ತೀರ್ಥಹಳ್ಳಿಲಿ ಊಟ ಮಾಡಿಕೊಂಡು ಅಲ್ಲಿಂದ ಕವಿ ಮನೆಗೆ ಹೋಗಿ, ಅಲ್ಲಿಂದ kavishaila ಗೆ ಹೋಗಿ ಸನ್ಸೆಟ್ ನೋಡಿಕೊಂಡು ಅಲ್ಲಿಂದ ರಿಟರ್ನ್ ಬೆಂಗಳೂರಿಗೆ ಹೊರಡೋದು. ಫೋರ್ಟಿಂದ ಇಳಿದು ಹೊರಡ್ಕೊಂಬಂದು ಮಧ್ಯೆ ತೀರ್ಥಹಳ್ಳಿಲಿ ಊಟ ಮಾಡಿ ಕವಿ ಮನೆಗೆ ಬಂದ್ವಿ. ನಮ್ದು ಎಂಥ ಬ್ಯಾಡ್ ಲಕ್ ಅಂದರೆ ಎರಡು ಎರಡೂವರೆ ತಿಂಗಳಿಂದ ಇಲ್ಲಿ ಬಿಸಿಲೇ ನೋಡಿಲ್ವಂತೆ. ಇವತ್ತು ಬಿಸಿಲು, ಮಳೆ ಇಲ್ಲ. ಈಗ ಏನೋ ಬಿಸಿಲದೆ, ಹಂಗೂ ಸಣ್ಣದಾಗಿ ಮಳೆ ಬರೋಕ್ಕೆ ಶುರುವಾಗದೆ. ಒಳಗಡೆ ಹೋಗಿದ್ದು ಮುಂದೆ ನಾನು ಪ್ರತಿ ಸಾರಿ ಅಲ್ಲಿ ಒಳಗಡೆ ಹೋಗಿದ್ದು ಬಂದಾಗೆಲ್ಲ ಏನೋ ಒಂಥರ ನೆಮ್ಮದಿ ನಮಗೆ. ನಾವು ಓದಂಥ ಪುಸ್ತಕಗಳು, ಈ ಕೆಲವೊಂದು ಅವ್ರ ಕಾದಂಬರಿಗಳು ಓದುವಾಗ, ಅವರ ಕಥೆಗಳನ್ನ ಓದುವಾಗ ಅವ್ರು ಉಲ್ಲೇಖ ಮಾಡುವಂತಹ ಜಾಗಗಳಾಗಿರ್ಬೋದು, ಸಲಕರಣೆಗಳಾಗಿರ್ಬೋದು, ಕೆಲವೊಂದು ಪಾತ್ರಗಳು ರಿಯಲಿಸ್ಟಿಕ್ ಆಗಿರುವಂಥ ಪಾತ್ರಗಳ ಬಗ್ಗೆ ಬರೀತಿದ್ದಾಗ ಅವ್ರ ಫೋಟೋಗಳು ಅದೆಲ್ಲ ನೋಡಿದಾಗ ಆ ಕಥೆಗಳೆಲ್ಲ ಒಂದು ಸರಿ ನೆನಪಾಯ್ತದೆ. ಇಲ್ಲೆಲ್ಲ ಬಂದಾಗ, ಇಲ್ಲಿಗೆ ಬಂದಾಗ ಫುಲ್ಲು ಮಳೆ ಇದ್ದರೆ ನೋಡೋಕೆ ಚೆಂದ. ಇಷ್ಟು ಬಿಸಿಲಿದ್ದಾಗ ನಾನು ಯಾವಾಗೂ ನೋಡಿರಲಿಲ್ಲ. ಇದು ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. ಏನೋ ಮಳೆ ಬರೋಂಗಿದೆ. ನಾವಲ್ಲಿ kavishaila ಕ್ಕೆ ಹೋದಾಗ ಮಳೆ ಇದ್ದಾಗ ಸ್ವಲ್ಪ ಮೋಡ ಗಿಡ ಇದ್ದರೆ ಚೆನ್ನಾಗಿ ಕಾಣಿಸ್ತದೆ. ಅದು ನೋಡ್ಕೊಂಡು ಈಗ ಇಲ್ಲಿ ಮುಗೀತು. ಒಂದಷ್ಟೊತ್ತು ಕೂತಿದ್ದು ನಾನೊಂದು ಎರಡು ಮೂರು ಬುಕ್ ತಗೊಂಡೆ ನೆನಪಿರಲಿ ಅಂದ್ಬಿಟ್ಟು. ಚಿಕ್ಕದು ಕ ಅವ್ರದ್ದು ಪ್ರೇಮ ಕವನಗಳಿರುವಂತಹ ಮ ಷೋಡಶಿ ಇರಲಿಲ್ಲ, ಚಂದ್ರಮಂಚಕ್ಕೆ ಬಾ ಚಕೋರಿ ಅದೊಂದು, ಮತ್ತು ಜನಾಗು ಎರಡು ಕಾದಂಬರಿ ಅವ್ರದ್ದು ಪ್ರಥಮವಾಗಿ ಬರೆದಂಥ ಕಿಂದ ಇದು ಬೊಮ್ಮನಹಳ್ಳಿ ಕಿಂದರ್ ಜೋಗಿ ಎರಡು ಪುಸ್ತಕನ ತ ಅದು ಮೂರು ಪುಸ್ತಕನ ತಗೊಂಡೆ. ಇಲ್ಲಿಂದ ನೋಡಿಕೊಂಡು ಇನ್ನೊಂದಷ್ಟು ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ಇಲ್ಲಿ ಕೂತಿದ್ದು ಇಲ್ಲಿಂದ ಹೊರಡೋದೆ. ಅಲ್ಲಿ kavimane ನೋಡಿಕೊಂಡು kavishaila ದ ಹತ್ರ ಬಂದ್ವಿ. ಇಲ್ಲಿ ಪ್ರಕೃತಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ, ಕುವೆಂಪು ಅವರು ತಮ್ಮ ಎಷ್ಟೊಂದು ಕಾವ್ಯಗಳನ್ನ, ಕಥನಗಳನ್ನ, ಕಾವ್ಯ ಕಥೆಗಳನ್ನ ಇಲ್ಲೇ ಕೂತ್ಕೊಂಡು ಬರೆದಿರೋದು. ಇಲ್ಲಿ ಕೂತ್ಕೊಂಡು ಕೂತಿದ್ರೆ ಇಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒಂದು ಸ್ವಲ್ಪ ಧ್ಯಾನ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇಲ್ಲೂ ಸಾಕಷ್ಟು ಜನರವ್ರೆ. ಇಲ್ಲಿ ಕೂತ್ಕೊಂಡು ಸನ್ಸೆಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಸಾಕಷ್ಟು ಸ್ವಲ್ಪ ಮಳೆ ಬರ್ತಾಯಿದೆ, ಮೋಡ ಎಲ್ಲ ಮುಚ್ಕೊಂಡಿದೆ, ಸನ್ಸೆಟ್ ಕಾಣಿಸೋದಿಲ್ಲ. ಆದ್ದರಿಂದ ನಾವು ಇಲ್ಲಿ ಕೂತ್ಕೊಂಡು ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿಂದ ಹೊರಡ್ತಾ ಇದ್ವಿ. ಇಲ್ಲಿಂದ ಹೊರಟು ಈಗ shivamogga ಗೆ ಹೋಗಿ ಊಟ ಮಾಡಿ ಅಲ್ಲಿಂದ ಡೈರೆಕ್ಟು ಬೆಂಗಳೂರಿಗೆ ಹೋಗೋದು. ನಮ್ಮ ಎರಡು ದಿನದ ಟ್ರಿಪ್ಪು ಇಲ್ಲಿಗೆ ಮುಕ್ತಾಯ ಆಗ್ತಾಯಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.